ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ಅಡೆತಡೆಗಳಿಂದ ಸಮಸ್ಯೆಗಳ ನಿವಾರಣೆಯವರೆಗೆ ಸುಂದರಕಾಂಡವನ್ನು ಓದಿದರೆ ಏನೆಲ್ಲ ಪ್ರಯೋಜನಗಳಿವೆ? ದೇವರಾದ ಹನುಮಂತನ ಸಾಹಸಗಳ ಬಗ್ಗೆ ವಿವರಿಸಲಾಗಿರುವ ಸುಂದರಕಾಂಡವನ್ನು ಎಚ್ಚರಿಕೆಯಿಂದ ಓದಿದರೆ ಕ್ರಿಯೆಯ ಪ್ರಕ್ರಿಯೆಯಲ್ಲಿ ಉದ್ಭವಿಸಬಹುದಾದ ಅಡೆತಡೆಗಳನ್ನು ಹೇಗೆ ತೆಗೆದುಹಾಕುವುದು ಎಂಬುದನ್ನು ಅರ್ಥ ಮಾಡಿಕೊಳ್ಳುತ್ತೀರಿ. ಇವುಗಳನ್ನು ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಕಾರ್ಯರೂಪಕ್ಕೆ ತಂದರೆ ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ಎಷ್ಟೇ ಅಡೆತಡೆಗಳು ಬಂದರೂ ಅವುಗಳನ್ನು ಮೆಟ್ಟಿ ನಿಂತು ಜಯವನ್ನು ಸಾಧಿಸುತ್ತೀರಿ. ಸಮಸ್ಯೆಗಳ ನಿವಾರಣೆಗೂ ತುಂಬ ಅನುಕೂಲಕರವಾಗಿರುತ್ತದೆ. ಹನುಮಂತನು ಸಮುದ್ರ ಮಾರ್ಗ ಮಾಡುವಾಗ ಎದುರಾದ ಮೂರು ಅಡೆತಡೆಗಳು. ಮೈನಕ ಪರ್ವತವು ತನಗೆ ಗೌರವ ಸಲ್ಲಿಸಬೇಕೆಂದು ಬಂದು ಅಡ್ಡಲಾಗಿ ನಿಂತಿತ್ತು. ಆಗ ಸುರಸ ಎಂಬ ರಾಕ್ಷಸ ಆಕಾಶ ಮಾರ್ಗದಲ್ಲಿ ಹೋಗಲು ಅಡ್ಡಲಾಗಿ ಬಂದು ನಿಂತಿತ್ತು. ತನ್ನ ಬಾಯಿಯನ್ನು ಪ್ರವೇಶಿಸದೆ ಯಾವುದೇ ಪ್ರಾಣಿ ಮುಂದಕ್ಕೆ ಹೋಗಲು ಸಾಧ್ಯವಿಲ್ಲ ಎಂದು ಹೇಳುತ್ತದೆ. ನಂತರ ಸಿಂಹಿಕಾ ಎಂಬ ರಾಕ್ಷಸಿ ಬಂದು ಯಾವುದೇ ಮಾತುಕತೆ ಇಲ್ಲದೆಯೇ ಕೆಳಕ್ಕೆ ಎಸೆಯೋಕೆ ಶುರು ಮಾಡುತ್ತಾಳೆ. ಕರ್ಮವನ್ನು ಸಾಧಿಸಿದ ಹನುಮಂತನು ಈ ಮೂರು ಅಡೆತಡೆಗಳನ್ನು ಮೂರು ರೀತಿಯಲ್ಲಿ ನಿವಾರಿಸಿಕೊಂಡನು. ಮೈನಕ ಮಧ್ಯಪ್ರವೇಶಿಸಿ ಸೌಜನ್ಯದಿಂದ ಮಾತನಾಡಿ ನಾನು ವಾಪಸ್ ಬಂದ ನಂತರ ತಮಗೆ ಗೌರವ ಸಲ್ಲಿಸುವುದಾಗಿ ಹೇಳುತ್ತಾನೆ. ಸುರಸ ಆಂಜನೇಯನನ್ನು ನುಂಗಲು ಬಾಯಿ ತೆರೆದಳು. ತನ್ನ ದೇಹವನ್ನು ದುಪ್ಪಟ್ಟಾಗಿಸಿಕೊಂಡು ಈ ರಾಕ್ಷಸಿಯೊಂದಿಗೆ ಸ್ಪರ್ಧಿಸಿ ಗೆಲ್ಲುತ್ತಾನೆ. ಆದರೆ ಇದು ತನಗೆ ಲಾಭವಿಲ್ಲ, ಸಮಯ ವ್ಯರ್ಥವಾಗುತ್ತಿದೆ ಎಂಬುದನ್ನು ಅರಿತ ಸುರಸ ಅಲ್ಲಿಂದ ಹೊರಟು ಹೋಗುತ್ತಾ ನಂತರ ಸಿಂಹಿಕಾ ಬಲವಂತವಾಗಿ ಕೆಳಕ್ಕೆ ಎಳೆದಾಗ ಅದು ದುಷ್ಟ ಪ್ರಕೃತಿಯ ಸಹಜ ಪ್ರವೃತ್ತಿ ಎಂದು ಅರಿತುಕೊಳ್ಳುತ್ತಾನೆ. ಆದ್ದರಿಂದ ಅವನು ತನ್ನ ಎಲ್ಲ ಶಕ್ತಿಯನ್ನು ಬಳಸಿಕೊಂಡು ಅದನ್ನು ಮೇಲಕ್ಕೆ ಎಳೆದು ಒಂದೇ ಹೊಡೆತದಿಂದ ಮೇಲಿನ ಲೋಕಗಳಿಗೆ ಕಳುಹಿಸಿದನು.
ತ್ರಿಗುಣಾತ್ಮಕ ವ್ಯೂಹವಾದನು. ನಾವು ಸಹ ಒಂದು ದೊಡ್ಡ ಗುರಿಯನ್ನು ಸಾಧಿಸಲು ಬಯಸಿದಾಗ ಎದುರಿಸುವ ಅಡೆತಡೆಗಳನ್ನು ಗಮನಿಸಬೇಕು. ಆ ರೀತಿಯ ಪ್ರವೃತ್ತಿಯೊಂದಿಗೆ ಅವುಗಳನ್ನು ಎದುರಿಸಬೇಕು ಮತ್ತು ಅವುಗಳಲ್ಲಿ ಕೆಲವನ್ನು ವಿನಯದಿಂದ ತೆಗೆದುಹಾಕಬೇಕು. ಸ್ವಲ್ಪ ಸಮಯದವರೆಗೆ ಕೆಲವು ವಿಷಯಗಳಲ್ಲಿ ಸ್ಪರ್ಧಿಸಿದರೂ ಸೂಕ್ಷ್ಮ ತಂತ್ರಗಳೊಂದಿಗೆ ಸ್ಪರ್ಧೆಯಿಂದ ಹೊರಬಂದು ನಮ್ಮ ಕೆಲಸವನ್ನು ಮಾಡಬೇಕು. ಈ ತ್ರಿವಳಿ ಕಾರ್ಯತಂತ್ರವು ಒಬ್ಬ ವ್ಯಕ್ತಿಯ ಜೀವನಕ್ಕೆ ಅಥವಾ ಒಟ್ಟಾರೆ ವ್ಯವಸ್ಥೆಯಲ್ಲಿ ಬದಲಾವಣೆಗಳಿಗೆ ಅದ್ಭುತವಾಗಿ ಕಾರ್ಯನಿರ್ವಹಿಸುತ್ತದೆ. ಈ ರೀತಿಯಾಗಿ ಎಲ್ಲ ಘಟನೆಗಳನ್ನು ಅರ್ಥ ಮಾಡಿಕೊಂಡು ಕಾರ್ಯರೂಪಕ್ಕೆ ತರಬೇಕು. ಆಗ ಮಾತ್ರ ಗುರಿಯನ್ನು ಸಾಧಿಸಲಾಗುತ್ತದೆ. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.